ಜೀವನೋಪಾಯಕ್ಕಾಗಿ ಮನೆ ಬಳಿ ಸಾಕಿದ್ದ ಕುರಿಗಳನ್ನು ಕಳವು ಮಾಡಿದ್ದ ಕಳ್ಳರನ್ನು ಬಂಧಿಸುವಲ್ಲಿ ಕುದೂರು ಪೊಲೀಸರು ಯಶಸ್ವಿಯಾಗಿದ್ದಾರೆ. ಮಾಗಡಿ ತಾಲೂಕು ಕುದೂರು ಪೊಲೀಸ್ ಠಾಣಾ ವ್ಯಾಪ್ತಿಯ ಕನ್ನಸಂದ್ರ ಗ್ರಾಮದಲ್ಲಿ ಶಿವಕುಮಾರ್ ಎನ್ನುವವರು ಜೀವನೋಪಾಯಕ್ಕಾಗಿ ತಮ್ಮ ಮನೆಯ ಹಿಂಬದಿ ಶೆಡ್ ನಿರ್ಮಿಸಿಕೊಂಡು ನಾಲ್ಕು ಡಾರ್ಪರ್ ಕುರಿಗಳನ್ನು ಸಾಕಿದ್ದರು. ಜೂನ್ ಹದಿನೆಂಟರಂದು ಈ ನಾಲ್ಕು ಕುರಿಗಳನ್ನು ಕಳ್ಳರು ಕಳವು ಮಾಡಿದ್ದರು. ಘಟನೆ ಕುರಿತು ಶಿವಕುಮಾರ್ ಅವರು ಕುದೂರು ಪೊಲೀಸ್ ಠಾಣೆಗೆ ದೂರನ್ನು ನೀಡಿದರು. ಇನ್ನು ಈ ಘಟನೆ ಕುರಿತು ವಿವಿಧ ಆಯಾಮಗಳಲ್ಲಿ ತನಿಖೆ ನಡೆಸಿ ಕುರಿ ಕಳ್ಳತನ ಮಾಡಿದ್ದ ಎ ಒನ್ ಆರೋಪಿ ಸಂದೀಪ್ ಹಾಗೂ ದಿವಾಕರ್, ಮನೋಜ್, ಮಂಜುನಾಥ್, ನವೀನ್ ಎನ್ನುವವರನ್ನು ಬಂಧಿಸಿ ಕಳ್ಳತನಕ್ಕೆ ಬಳಸಿದ್ದ ಟಾಟಾ ಏಸ್ ವಾಹನವನ್ನು ಕುದೂರು ಪೊಲೀಸರು ವಶಪಡಿಸಿಕೊಂಡಿದ್ದಾರೆ. ಬೆಂಗಳೂರು ದಕ್ಷಿಣ ಜಿಲ್ಲೆ ಮಾನ್ಯ ಪೊಲೀಸ್ ಅಧೀಕ್ಷಕರಾದ ಶ್ರೀ ಶ್ರೀನಿವಾಸ್ ಗೌಡ, ಮಾನ್ಯ ಅಪರ ಪೊಲೀಸ್ ಅಧೀಕ್ಷಕರಾದ ಶ್ರೀ ರಾಮಚಂದ್ರಪ್ಪ, ಮಾಗಡಿ ಉಪವಿಭಾಗದ ಪೊಲೀಸ್ ಉಪಾಧೀಕ್ಷಕರಾದ ಎಂ ಪ್ರವೀಣ್ ರವರ ಮಾರ್ಗದರ್ಶನದಲ್ಲಿ ಕುದೂರು ಠಾಣೆಯ ಪೊಲೀಸ್ ಇನ್ಸ್ಪೆಕ್ಟರ್ ಬಿ ನವೀನ್ ಮತ್ತು ಆರಕ್ಷಕ ಉಪನಿರೀಕ್ಷಕರಾದ ಶ್ರೀ ಜಗದೀಶ್ ನಾಯಕ್ ಹಾಗೂ ಸಿಬ್ಬಂದಿಗಳಾದ ರಾಜೇಶ್, ಸೂರ್ಯಕುಮಾರ್, ಸತೀಶ್, ಗುರುಮೂರ್ತಿ, ಲವಕುಮಾರ್, ಶಿವರಾಜು, ಲೋಹಿತ್ ಕುಮಾರ್, ದರ್ಶನ್, ಈರಣ್ಣ, ಶಿವಕುಮಾರ್, ಚೇತನ್, ಚಿಕ್ಕಣ್ಣಸ್ವಾಮಿ, ಅಭಿಷೇಕ್ ಮತ್ತು ಜಿಲ್ಲಾ ತಾಂತ್ರಿಕ ವಿಭಾಗದ ಸಿಬ್ಬಂದಿಯಾದ ಮಹದೇವ್ರವರ ವಿಶೇಷ ತಂಡವು ಈ ಕಾರ್ಯಾಚರಣೆಯಲ್ಲಿ ಪಾಲ್ಗೊಂಡಿದ್ದರು.